ಆ ಬಿಟ್ಟ ಸೀಟೆಲ್ಲ ಆನ್ಲೈನಿಗೆ ಹಾಕಿಟ್ಟಿರ್ತಾರೆ. ಅದು 12:30 ಗಂಟೆ ರಾತ್ರಿ ಡೌನ್ ಇರ್ತದೆ, 1 ಗಂಟೆ ರಾತ್ರಿ ಪಿಕಪ್ ಇರ್ತದೆ. ಹುಲ್ಲು ಲಾರಿ ತಕೊಂಡು ಹೋಗ್ತೀವಲ್ಲ, ಅದೇ ತರ ತೇಲಾಡ್ತಿರ್ತದೆ. ರೈಟಿಗೆ ಹೊಡೆದಾಗ ಮಲಗ್ತದೆ ಲೆಫ್ಟ್ ಸೈಡ್, ಮತ್ತೆ ಆ ತರ ಬೆಲೂನಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ತಾನೆ ಇರ್ತದೆ. ಲಾರಿಯವ್ರಿಗೆ ತುಂಬಾ ಕಷ್ಟ. ಊಟ ಅವರಿಗೆ ಹೊತ್ತಿನ ಹೊತ್ತಿಗೆ ಊಟ ಸಿಗಲ್ಲ. ಊಟ ಸಿಗುವ ಜಾಗದಲ್ಲಿ ಲಾರಿ ಇಡಕ್ ಬಿಡಲ್ಲ, ಅಲ್ಲಿ ಸಹ ಕಿರ್ಕ್ ಮಾಡ್ತಾರೆ. ಅದೇ ಪಿಕಪ್ ಹಾಗೆ ಘಾಟಿಯಲ್ಲೆಲ್ಲ ನಮ್ಗೆ ಟಾರ್ಗೆಟ್, ಇಂಥ ಗಾಡಿ ಸೈಡ್ ಹೊಡಿತೀನಂತ ನಮ್ ಜಡ್ಜ್ಮೆಂಟ್ ಇದ್ರೆ ಅದು ಸೈಡ್ ಹೊಡ್ಕೊಂಡು ಹೋಗ್ಬಿಡ್ತದೆ ಗಾಡಿ. ನಾವು ಬಸ್ಸಿಂದ ಇಳ್ಕೊಂಡು ನೋಡ್ರೆ ಮಾತ್ರ ಬಸ್ ಇಷ್ಟು ಉದ್ದ ಅಂತ ಗೊತ್ತಾಗ್ತದೆ.
ಓ ಹಾಗೆ.
ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡ್ರೆ ಯಾವ್ದು ಉದ್ದ ಕಾಣಲ್ಲ. ಕೆಲವರು ಪ್ಯಾಸೆಂಜರು ಕಿರ್ಕ್ ಮಾಡ್ತಾರೆ, ಕೆಲವರು ಡ್ರೈವರು ಕೂಡ ಕಿರ್ಕ್ ಮಾಡ್ತಾರೆ. ಅದರಲ್ಲಿ ನಾವು ಹೊಂದಾಣಿಕೆಯಲ್ಲಿ ಇರ್ಬೇಕು. ನಾನು ಲಾರಿ ಬಿಟ್ಟು ಬಸ್ಸಿಗೆ ಬಂದ ಮತ್ತೆ ಲಾರಿಗೆ ಹೋಗೇ ಇಲ್ಲ ನಾನು. ಬಸ್ಸೇ ನಮ್ಗೆ ಈಸಿ. ಲಾರಿಯಲ್ಲಿ ಸ್ವಲ್ಪ ಒದ್ದಾಟ ಜಾಸ್ತಿ, ಅಂದ್ರೆ ಬರೇ ಡ್ರೈವಿಂಗ್ ಕೆಲಸ ಅಲ್ಲ, ಎಲ್ಲ ಲೋಡ್ ಟಾರ್ಪಲ್ ಹಾಕುವಲ್ಲಿಂದ ಪ್ರತಿಯೊಂದು ಲೈನಲ್ಲಿ ಎಲ್ಲ ಕೇರಳದಲ್ಲೆಲ್ಲ ನೀರೆಲ್ಲ ಕುಡಿಸ್ತಾ ಇದ್ರು ನಮ್ಗೆ, ಮೀನ್ ನೀರೆಲ್ಲ.
ಓ
ಮತ್ತೆ ಓಪನ್ ಗಾಡಿ ಎಲ್ಲ ಹೋಗ್ಲಿಕ್ಕೆಲ್ಲ ಬಿಡ್ತಾ ಇರ್ಲಿಲ್ಲ. ಆ ಕಡೆಯಿಂದ ಬರುವಾಗ ಯಾರಾದ್ರೂ ಮೆಸೇಜ್ ಕೊಟ್ಟಿದ್ರೆ ನಾವು ಸಕಲೇಶ್ಪುರದಲ್ಲೇ ಟರ್ನ್ ಮಾಡ್ಕೊಂಡು ಬೇರೆ ರೂಟಲ್ಲೆಲ್ಲ ಬಂದ ಇದೆಲ್ಲ ಉಂಟು.
ಓಕೆ.
ಬಸ್ ಪಾಸ್ ಆಗುದಿಲ್ಲ.
ಓ
ಲಾರಿ ಎಲ್ಲ ಸ್ವಲ್ಪ ಉಜ್ಕೊಂಡು ಹೋದ್ರು ತೊಂದ್ರೆ ಇಲ್ಲ ಅಂದ್ಕೊಂಡು ಏನಾದ್ರು ಮಾಡಿ ಪಾಸ್ಕೊಂಡು ಹೋಗ್ತಾರೆ.
ಉಜ್ಕೊಂಡು ಹೋಗ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್, ನನ್ನ ಹೆಸರು ರಾಘವೇಂದ್ರ ಅಂತೇಳಿ ಹೇಳಿ.
ಸರ್ ನಿಮ್ಮ ಹೆಸರು? ಸರ್ ಊರೆಲ್ಲಿ ನಿಮ್ದು?
ನಮ್ಮದು ಕೊಲ್ಲೂರು ರೋಡು ವಂಡ್ಸೆ ಅಂತೇಳಿ ಬರ್ತದೆ. ಅಲ್ಲಿ ಒಂದು ಸ್ವಲ್ಪ ಗ್ರಾಮ ಒಳಗಡೆ.
ಸರ್ ನೀವು ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು?
ಬಸ್ಸು ನನಗೆ 27 ವರ್ಷ ಆಯ್ತು. ನನಗೆ 45 ವರ್ಷ ಆಯ್ತು. ಈಗ ನೋಡಲಿಕ್ಕೆ 35 ವರ್ಷ ಥರ ಇದ್ದೇನೆ, 45 ವರ್ಷ ಆಯ್ತು.
ಓಕೆ. ಓಕೆ.
45 ವರ್ಷ ಅಂತ ಹೇಳಿದ್ರೆ ನಾನು 27 ವರ್ಷ ಬರೀ ಬಸ್ಸು ಮತ್ತು ಲಾರಿ, ಬಸ್ಸಲ್ಲೇ ಜಾಸ್ತಿ ನಂದು ಫೀಲ್ಡ್. ಲಾರಿಯಲ್ಲಿ ಒಂದು 5 ವರ್ಷ ಮಾಡಿರ್ಬೋದು.
ಲಾರಿಯಲ್ಲಿ 5 ವರ್ಷ.
ಮತ್ತು
ಸರ್ ಲಾರಿಗೆ ಮತ್ತೆ ಬಸ್ಸಿಗೆ ಏನ್ ಡಿಫ್ರೆನ್ಸ್ ಇರುತ್ತೆ ಸರ್ ಡ್ರೈವಿಂಗ್ ಅಲ್ಲಿ?
ಲಾರಿಯಲ್ಲಿ ಸ್ವಲ್ಪ ಒದ್ದಾಟ ಜಾಸ್ತಿ, ಅಂದರೆ ಬರೀ ಡ್ರೈವಿಂಗ್ ಕೆಲಸ ಅಲ್ಲ, ಎಲ್ಲ ಲೋಡ್ ಟಾರ್ಪಲ್ ಹಾಕುವಲ್ಲಿಂದ ಪ್ರತಿಯೊಂದು ಲೈನಲ್ಲಿ ಎಲ್ಲೆಲ್ಲ ಮಲಗಬೇಕು, ಏನೇನೋ ಇದೆಲ್ಲ ಟೈಮ್ ಟು ಟೈಮ್, ಮತ್ತು ಎಲ್ಲ ಟೈಮ್ ಮೇಂಟೈನ್ ಇದರಲ್ಲಿ ಬೇರೆ ಏನಿಲ್ಲ. ಮತ್ತು ಪ್ಯಾಸೆಂಜರ್ ಹತ್ರ ಮಾತಾಡುವಾಗ ನಮ್ಮದು ಅವ್ರೇನೇ ಸಿಟ್ಟು ಮಾಡಿದ್ರು ನಾವು ಸ್ವಲ್ಪ ತಾಳ್ಮೆಯಿಂದ ಇರುವಂಥದ್ದು ನಮಗೆ ಇದು. ಯಾಕಂತ ಹೇಳಿದ್ರೆ ಪ್ಯಾಕೇಜ್ ವಿತ್ ಲೈನ್ ಏನಿದ್ರೂ ಸಾಹುಕಾರ ಲೆಕ್ಕಕ್ಕೆ ಬರೋದಿಲ್ಲ, ಇದ್ದ ಬಸ್ಸಿನ ಡ್ರೈವರ್ ಮೇಲೆ ಡಿಫ್ರೆಂಟ್ ಆಗಿ ಬರ್ತದೆ.
ಖಂಡಿತ ಸರ್. ಯಾಕೆ ಹೇಳಿದ್ರೆ ಸಾಹುಕಾರನ್ನು ಕೇಳಲ್ಲ, ಡ್ರೈವರ್ ಕಂಡಕ್ಟರ್ ಹೇಳ್ತಾರೆ.
ಯಾಕಂತ ಕೇಳಲ್ಲ. ಕೆಲವರು ಪ್ಯಾಸೆಂಜರು ಕಿರ್ಕ್ ಮಾಡ್ತಾರೆ, ಕೆಲವರು ಡ್ರೈವರು ಕೂಡ ಕಿರ್ಕ್ ಮಾಡ್ತಾರೆ. ಅದರಲ್ಲಿ ನಾವು ಹೊಂದಾಣಿಕೆಯಲ್ಲಿ ಇರಬೇಕು. ಈ ಇಡೀ 35 ಸೀಟಲ್ಲಿ ಯಾರೋ ಒಬ್ಬರಾದ್ರೂ ಕಿರ್ಕ್ ಬರ್ತಾರೆ, ನಾವು ಸ್ವಲ್ಪ ಸುಧಾರಣೆ ಮಾಡ್ಕೊಂಡು ಹೋಗುವಂಥದ್ದು. ಇರೋದು ನಮ್ಮ ಒಟ್ಟಿಗೆ 3 ದಿವಸ ಅವರು ಲಾಸ್ಟ್ ಮೂಮೆಂಟ್ ಅವ್ರು ಏನೇ ಬೈದ್ರು ಕೂಡ ಸಾರಿ ಕೇಳ್ಕೊಂಡು ಹೋಗ್ತಾರೆ ಹೆಚ್ಚಿನವ್ರು, ಒಳ್ಳೆಯವರು ಇದ್ರೆ.
ಓಕೆ ಓಕೆ
ಕೆಲವರು ಸಿಟ್ಟು ಮಾಡ್ಕೊಂಡೇ ಹೋಗ್ತಾರೆ. ಅದು ಏನು ಮಾಡೋಕ್ಕಾಗೋದಿಲ್ಲ. ನಾವು ಕೂಡ ನಿದ್ರೆ ಬಿಟ್ಕೊಂಡಿರ್ತೀವಿ, ನಿದ್ರೆ ಸಾಕಾಗೋದಿಲ್ಲ.
ಓಕೆ.
ಡಬಲ್ ಡ್ರೈವರ್ ಆಗಿರುತ್ತೆ, ಕ್ಲೀನರ್ ಇರೋದಿಲ್ಲ.
ಇದರ ಇದರಲ್ಲಿ ಡಬಲ್ ಡ್ರೈವರ್, ಕ್ಲೀನರ್ ಇರಲ್ಲ.
ಡ್ರೈವರ್ ಮಾತ್ರ, ಕ್ಲೀನರ್ ಇರಲ್ಲ. ಆ ಕ್ಲೀನರ್ ಕೆಲಸನೂ ನಾವು ಏನು ರನ್ನಿಂಗಲ್ಲಿ ಮಾಡ್ಕೋಬೇಕು ಅದನ್ನೆಲ್ಲ ನಾವು ಮಾಡ್ಕೊಂಡು ಹೋಗ್ಬೇಕು.
ಓ, ಆ ಥರ.
ಹೌದು, ಸಣ್ಣ ಪುಟ್ಟ ಇದ್ರೆ ನಾವು ಅದನ್ನು ಓನರಿಗೆ ಹೇಳುವಂಗಿಲ್ಲ, ಅವ್ರು ರಾತ್ರಿ ಮಲಗಿರ್ತಾರೆ. ಜಾಸ್ತಿ ನೈಟಲ್ಲೇ ಪಿಕಪ್ ಡೌನ್ ಇರೋದು, ಮೆಡ್ಲು ನೈಟಲ್ಲೇ ಇರ್ತದೆ.
ಮಿಡ್ ನೈಟ್ ರಾತ್ರಿ.
ಇಲ್ಲಿಂದ ಹೌದು, ಅಂದರೆ ನಮ್ಮದು ಪ್ಯಾಕೇಜ್ 3 ದಿವಸದ ಮುಂಚೆ ಗೊತ್ತಾಗ್ತದೆ. ಆ ಬಿಟ್ಟ ಸೀಟೆಲ್ಲ ಆನ್ಲೈನಿಗೆ ಹಾಕಿಟ್ಟಿರ್ತಾರೆ. ಅದು 12:30 ಗಂಟೆ ರಾತ್ರಿ ಡೌನ್ ಇರ್ತದೆ, 1 ಗಂಟೆ ರಾತ್ರಿ ಪಿಕಪ್ ಇರ್ತದೆ. ಅಂಥ ಮೂಮೆಂಟಲ್ಲೆಲ್ಲ ನಾವೇ ಅದನ್ನು ಪಿಕಪ್ ಮಾಡ್ಕೊಂಡು ಹೋಗುವಂಥದ್ದೆಲ್ಲ ಡ್ರೈವರ್ ಮೇಲೆ ಡಿಫ್ರೆಂಟ್ ಆಗಿರ್ತದೆ.
ಅಂದ್ರೆ ಕ್ಲೀನರ್ ಇರುದಿಲ್ಲ, ನೀವೇ ಕ್ಲೀನರ್ ಕೆಲಸ ಸಹ.
ಕ್ಲೀನರ್ ಇರೋದಿಲ್ಲ ಎಲ್ಲ. ಕ್ಲೀನರ್ ಏನಿದ್ರು ಗಾಡಿ ಇಲ್ಲಿ ಮಾತ್ರ ಕ್ಲೀನರ್, ಅಲ್ಲೆಲ್ಲ ನಾವೇ ಮಾಡ್ಕೋಬೇಕು, ಅದೆಲ್ಲ ಅವ್ರು ಬರೋದಿಲ್ಲ.
ಸರ್, ಕುಂದಾಪುರದಿಂದ ಅಲ್ಲಿಗೆ ರೀಚ್ ಆಗುವ ತನಕ ಸಾಧಾರಣ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ, ಕುಂದಾಪುರದಿಂದ ಅಲ್ಲಿಗೆ?
ಕಿಲೋಮೀಟ್ರ್ ನಮಗೆ ಸಾಧಾರಣ 700 ಕಿಲೋಮೀಟ್ರ್ ಹತ್ರ ಬರ್ತದೆ ಲೋಕಲ್ ಎಲ್ಲ ಸೇರಿ.
ಒನ್ ಸೈಡ್, ಒನ್ ಸೈಡ್ ಅಲ್ವಾ?
ಹೌದು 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 ಹೌದು.
ಓಕೆ. ಕುಂದಾಪುರದಿಂದ ಎಷ್ಟು ಗಂಟೆಗೆ ಬಿಡ್ತೀರಾ ಸರ್?
ಈಗ 1:30ಗೆ ಬಿಡುವಂಥ ಟೈಮಿಂಗ್ಸ್. 1:30ಗೆ ಬಿಟ್ಟು BC ರೋಡಿಗೆ 4:45ಗೆ ಹೋಗ್ತದೆ.
ಓಕೆ
ಅಲ್ಲಿ 5:15 ಬಿಡಲಿಕ್ಕೆ ಚಹಾ ಕುಡಿದು, ಆಮೇಲೆ ಅಲ್ಲಿಂದ ಸೀದಾ ಮತ್ತೆ ನಾವು ಸ್ಟಾಪ್ ಅಂತ ಹೇಳಿದರೆ ಇಲ್ಲಿ ಬರ್ತದೆ.
ಓಕೆ
ಎಲ್ಲಿ ಅಂತ ಹೇಳಿದರೆ ಬೈರಾಪುರ ಟೋಲ್ ಗೇಟಲ್ಲಿ ಒಂದು 5 ನಿಮಿಷ ಟಾಯ್ಲೆಟಿಗೆ ನಿಲ್ಲಿಸ್ತೇವೆ.
ಓಕೆ.
ಅದಾದ ಮೇಲೆ ಮತ್ತೆ ಹಾಸನೆಲ್ಲ ಪಿಕಪ್ ಇದ್ದರೆ ಅಲ್ಲೆಲ್ಲ ಪಿಕಪ್ ಮಾಡೋ ಹೋಗುವಂಥದ್ದು. ಆಮೇಲೆ ಬೇಳೂರು ಕ್ರಾಸ್ 9:45 10 ಗಂಟೆ, 10 ಗಂಟೆ ಹೋದ ಗಾಡಿ 10:30ಗೆ ಬಿಡ್ತೇವೆ. ಕರೆಕ್ಟ್ 11:45ಗೆ ಮೆಜೆಸ್ಟಿಕ್ಕಿಗೆ ಹೋಗ್ತದೆ ರಾತ್ರಿ.
ರಾತ್ರಿ.
12:30ಗೆ ಟಿನ್ ಫ್ಯಾಕ್ಟ್ರಿ ಹೋಗ್ತದೆ. ಅಲ್ಲಿ ಪಿಕಪ್ಪು ಡೌನು ಎಲ್ಲದೂ ಇರ್ತದೆ. ಪ್ಯಾಕೇಜ್ ಸೀಟ್ ಒಂದು ಬಿಟ್ಟು ಇರ್ತದೆ, ಪ್ಯಾಕೇಜು ಕೂಡ ಇರ್ತದೆ.
ಹೆಚ್ಚಾಗಿ ಅಲ್ಲೇ ಇರುತ್ತೆ, ಪ್ಯಾಕೇಜ್ ಕೂಡ.
ಹೌದು ಹೌದು.
ಸರ್, ನೀವು ಹೇಳಿದ್ರಿ ಡಬಲ್ ಡ್ರೈವರ್ ಅಂತ, ಎಲ್ಲಿಂದ ಇನ್ನೊಬ್ರು ಡ್ರೈವರ್ ಓಡಿಸ್ತಾರೆ?
ಹಾಗೇನಿಲ್ಲ, ಆ ಥರ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತಾರೆ. ಯಾಕಂದ್ರೆ ಒಬ್ರು ನಿದ್ರೆ ಇದ್ರೆ ಒಬ್ರು ನಿದ್ರೆ ಇರೋದಿಲ್ಲ, ಆ ಥರ ಎಲ್ಲ ಇರ್ತದೆ. ಅವನ ಎಚ್ಚರ ಮಾಡಿದ್ರೆ ಇವ್ ಹಿಡ್ಕಂತಾನೆ, ಇವನ್ ಎಚ್ಚರ ಮಾಡಿದ್ರೆ ಹಾಗೆ ಆ ಥರ ಅಡ್ಜಸ್ಟ್ಮೆಂಟಲ್ಲಿ ಹೋಗ್ತಾರೆ.
ಅಂದ್ರೆ ಇಷ್ಟೇ ಓಡಬೇಕು ಅಂತ
ಇಲ್ಲ, ಏನಿಲ್ಲ ಏನಿಲ್ಲ, ಅದು ಮೊದಲೇ ಕಂಡೀಷನ್ ಆಗಿರ್ತದೆ. ನಾನೇ ಎಲ್ಲರಿಗೆ ಹೇಳಿಟ್ಟಿರ್ತೀನಿ, ಆ ಥರ ಯಾರೂ ಏನೂ ಮಾಡಂಗಿಲ್ಲ. ನಿದ್ರೆ ಯಾರಿಗಿರ್ತದೆ ಅವ್ನು ಸ್ವಲ್ಪ ಜಾಸ್ತಿ ರನ್ ಮಾಡ್ತಾನೆ. ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಅವ ಸೆಟ್ಟಾಗಿಲ್ಲ ಅಂದ್ರೆ ಇನ್ನೊಬ್ಬ ಡ್ರೈವರ್ ಸೆಟ್ ಆಗುವ ಡ್ರೈವರ್ ನಾವು ಅವ್ರಿಗೆ ಕೊಟ್ಬಿಡ್ತೀವಿ ಅಷ್ಟೇ.
ಅವರಿಗೆ.
ಯಾರು ಗಲಾಟೆ ಮಾಡ್ಕೊಳ್ಳೋಂಗಿಲ್ಲ, ಯಾವುದು ಕೂಡ ಓನರಿಗೆ ಹೇಳೋಂಗೆ ಇಲ್ಲ, ಆ ಥರ ಕಂಪ್ಲೇಂಟ್ಗಳೇ ಬರೋಂಗಿಲ್ಲ ನಮ್ಮಲ್ಲಿ.
ಓಕೆ, ಹಾಗೆ ಒಳ್ಳೆ ವಿಷಯ ಸರ್.
ಹೌದು.
ಸರ್, ನೀವು ಲಾರಿಗೆ ಮತ್ತೆ ಬಸ್ಸಿಗೆ ಅಂತ ಹೇಳಿದ್ರಿ, ನಿಮ್ಗೆ ಯಾವ್ದು ಒಳ್ಳೆ ಅಂತ ಆಯ್ತು ಸರ್ ದುಡಿಲಿಕ್ಕೆ?
ಇಲ್ಲ, ಬಸ್ಸು ನಾನು ಲಾರಿ ಬಿಟ್ಟು ಬಸ್ಸಿಗೆ ಬಂದು ಮತ್ತೆ ಲಾರಿಗೆ ಹೋಗೇ ಇಲ್ಲ ನಾನು.
ಅಂದ್ರೆ ನೀವು
ಬಸ್ಸೇ ನಮಗೆ ಈಸಿ.
ಪಾಪ ಲಾರಿಯವರ ಕಷ್ಟ ತುಂಬಾ ಕಷ್ಟ ಅಲ್ವಾ?
ಕಷ್ಟ ಕಷ್ಟ ಕಷ್ಟ, ಲಾರಿಯವ್ರಿಗೆ ತುಂಬ ಕಷ್ಟ. ಊಟ ಅವರಿಗೆ ಹೊತ್ತಿನ ಹೊತ್ತಿಗೆ ಊಟ ಸಿಗಲ್ಲ. ಊಟ ಸಿಗುವ ಜಾಗದಲ್ಲಿ ಲಾರಿ ಇಡಕ್ಕೆ ಬಿಡಲ್ಲ, ಅಲ್ಲಿ ಸಹ ಕಿರಿಕ್ ಮಾಡ್ತಾರೆ.
ಓ,
ಬಸ್ ಅಂದ ಕೂಡಲೇ ಪ್ಯಾಸೆಂಜರ್ ಇದ್ದಾರೆ ಅಂತೇಳಿ ಹೇಳ್ಕೊಂಡು ಅವ್ರು ಸ್ವಲ್ಪ ನಮ್ಮನ್ನು ಇದು ಮಾಡ್ತಾರೆ, ಇರ್ಲಿ ಇಲ್ಲದೆ ಹೋಗ್ಲಿ, ಆ ಥರ ಎಲ್ಲ ಇರ್ತದೆ. ಡ್ರೈವರು ತುಂಬ ಕಷ್ಟನೇ, ಡ್ರೈವರ್ ಕೆಲಸ ತುಂಬ ಕಷ್ಟನೇ. ಈಗ ಟೈಮ್ ಅಂತ ಹೇಳುದು, ಸಕಲೇಶ್ಪುರ ಘಾಟಿಯಲ್ಲಿ ಏನಾದರೂ ಸಣ್ಣ ಪ್ರಾಬ್ಲಮ್ ಬಂತ ಅಲ್ಲಿ ಫೋನ್ ನೆಟ್ವರ್ಕ್ ಇರಲ್ಲ, ನಮಗೆ ಸಕಲೇಶ್ಪುರ ಪಿಕಪ್ ಇರ್ತದೆ, ಅವ್ರ ಮೇಲಿನ ಮೇಲೆ ಕಾಲ್ ಮಾಡ್ತಾ ಇರ್ತಾರೆ, ಆ ಟೈಮ್ ಕವರ್ ಮಾಡೋಕ್ಕಾಗಲ್ಲ. ಅದೆಲ್ಲ ಸ್ವಲ್ಪ ಕಷ್ಟ ಇರ್ತದೆ ಬಸ್ಸಲ್ಲೂ.
ನಮ್ದು ಏನೇ ಟೆನ್ಷನ್ ಇದ್ರು ನಾವು ತೋರ್ಸ್ಲಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವು ಏನೇ ಇದ್ರೂ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು.
ಎಂತದೇ ಟೆನ್ಷನ್ ಇರ್ಲಿ, ಗಾಡಿ ಹತ್ತಿದ್ಮೇಲೆ ಟೆನ್ಷನ್ ಫ್ರೀ ಅಲ್ವಾ?
ಇಲ್ಲ ಇಲ್ಲ, ಹೌದು ಹೌದು, ಕಷ್ಟ ಕಷ್ಟ ಕಷ್ಟ.
ತುಂಬಾ ಕಷ್ಟ ಸರ್, ಎಲ್ರಿಗೂ ಒಂದೊಂದು ಟೆನ್ಷನ್ ಇರುತ್ತೆ ಪಾಪ.
ಹೌದು ಹೌದು.
ಹಾಗೆ ಸರ್, ಇದು ಐಷರ್ ಗಾಡಿ ಅಲ್ವಾ ಸರ್?
ಈಚರ್ ಗಾಡಿ
ಗಾಡಿ ಓಡಿಸ್ಲಿಕ್ಕೆ ಯಾವ್ದು ಒಳ್ಳೆ ಸರ್? ಟಾಟಾ ಇದೆ, ಲೈಲ್ಯಾಂಡ್ ಇದೆ, ಐಷರ್ ಇದೆ, ಭಾರತ್ ಬೆಂಜ್ ಇದೆ.
ಇಲ್ಲ, ನಾನು ಟಾಟಾನು ಓಡಿಸಿ, ಭಾರತ್ ಬೆಂಜ್ ಒಂದು ಓಡಿಸ್ಲಿಲ್ಲ, ಟಾಟಾ ಓಡಿಸಿದ್ದೆ, ಲೈಲ್ಯಾಂಡು ಓಡಿಸಿದ್ದೆ. ಲೈಲ್ಯಾಂಡ್ ಅಂದ್ರೆ ನನಗೆ ಈಗ ಬರುವ ಗಾಡಿ ಇಷ್ಟ ಆಗ್ತಾ ಇಲ್ಲ.
BS6 ಗಾಡಿ,
ಇಲ್ಲ, ಆಗ್ತಾ ಇಲ್ಲ. ಅಂದ್ರೆ ಮೊದಲಿಂದ ಗಾಡಿ ಇತ್ತಲ್ಲ ನಮ್ಗೆ ತುಂಬಾ, ಹೌದು, BS4 ಅಲ್ಲಿ ನಾವು ಸಾಧಾರಣ ಒಂದು 8-10 ವರ್ಷ ದುರ್ಗಾಂಬದಲ್ಲಿ ಕೆಲಸ ಮಾಡಿದ್ದೆ, ಲೈಲ್ಯಾಂಡ್ ಅಲ್ಲಿ ನಾನು ಕೆಲಸ ಮಾಡಿದ್ದೆ.
BS4 3. ಓಕೆ,
ನಂಗೆ ತುಂಬಾ ಇಷ್ಟ ಆಗಿದೆ. ಈಗ ಬರುವ ಗಾಡಿ ಸ್ವಲ್ಪ ಕಷ್ಟ ಆಗ್ತದೆ ನಮ್ಗೆ.
ಪಿಕಪ್ ಅಷ್ಟು ಇರುವುದಿಲ್ಲ.
ಈ ಹೌದು, ಪಿಕಪ್ ಅಷ್ಟು ಇಲ್ಲ, ಮತ್ತೆ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರ್ತದೆ, ಲೈನಲ್ಲೆಲ್ಲ ನೋಡ್ತಾ ಇರುತ್ತೆ, ಪ್ರಾಬ್ಲಮ್ ಇಲ್ಲಿ ಇರ್ತದೆ ಗಾಡಿ.
ಓಕೆ,
ಮತ್ತೆ ಈಗ ಈಚರ್ ನಾನು ಓಡಿಸುವಾಗ ಈಚರ್ ತುಂಬಾ ಖುಷಿ ಆಗ್ತದೆ.
ಹಾ ಹಾ, ಕಾರ್ ಓಡಿಸ್ದಾಗೆ ಆಗುತ್ತೆ.
ಈಚರ್ ಕಾರ್ ಓಡಿಸ್ದಂಗೆ ಆಗ್ತದೆ. ಪಿಕಪ್ಪು ಹಾಗೆ. ಘಾಟಿಯಲ್ಲೆಲ್ಲ ನಮ್ಗೆ ಟಾರ್ಗೆಟ್, ಇಂಥ ಗಾಡಿ ಸೈಡ್ ಹೊಡಿತೀನಂತ ನಮ್ ಜಡ್ಜ್ಮೆಂಟ್ ಇದ್ರೆ ಅದು ಸೈಡ್ ಹೊಡ್ಕೊಂಡು ಹೋಗ್ಬಿಡ್ತದೆ ಗಾಡಿ.
ಓ ಅಲ್ವಾ?
ಆ ಥರ. ನಮ್ಗೆ ಖುಷಿಯಾಗಿ ನನಗಿಲ್ಲ. ಈಗ ಈಚರ್ ಓಡ್ಸೋಕೆ ಶುರು ಮಾಡಿ ನಾನು ಒಂದು 2.5 ವರ್ಷ ಆಯ್ತು ನನಗೆ.
ಓಕೆ,
ಅಂದ್ರೆ ಈಚರಲ್ಲಿ ನಾನು 11.5 ಇಂದ 12.5 ಇಂದ ಈಗ 13.5 ಕೂಡ ನಾನು ಎಲ್ಲ ಗಾಡಿ ಓಡಿಸಿದೆ.
ಹಾ, ಓಡಿಸಿ ತುಂಬಾ ಚೆನ್ನಾಗಿ.
ತುಂಬ ಖುಷಿ ಆಯ್ತು ನನಗೆ. ಹೌದು ಹೌದು.
ಸರ್, ನಿಮ್ಗೆ ಘಾಟ್ ಸೆಕ್ಷನ್ ಅಲ್ಲಿ ಲಾಂಗ್ ಚೆಸ್ ಗಾಡಿ ಕಟ್ಟಿಂಗ್ ಮಾಡ್ಲಿಕ್ಕೆಲ್ಲ ಕಷ್ಟ ಆಗಲ್ವಾ?
ಕಟ್ಟಿಂಗ್ ಅಂತ ಹೇಳಿದ್ರೆ ನಿತ್ತಲ್ ಕಟ್ಟಿಂಗ್ ಮಾಡ್ಲಿಕ್ಕೆ ಹೋದ್ರೆ ಗಾಡಿ ತಾಗ್ತದೆ.
ಓಕೆ,
ಸ್ಲೋ ಇದ್ದಾಗ ಅದು ನೋಡ್ಕೋಬೇಕು, ಆಚೆ ಈಚೆ.
ಓಕೆ,
ಸ್ಪೀಡಲ್ಲಿ ಹೋಗುವಾಗ ತಾಗುದಿಲ್ಲ. ಯಾಕೆ ಕೇಳಿದ್ರೆ ಆ ಸ್ಪೀಡಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಪಾಸ್ ಆಗಿ ಹೋಗ್ತದೆ ಗಾಡಿ, ಗೊತ್ತಾಗುದಿಲ್ಲ ನಮ್ಗೆ.
ಹಾ, ಪಾಸ್ ಆಗಿ ಗೊತ್ತಾಗ.
ನಾವು ಬಸ್ಸಿಂದ ಇಳ್ಕೊಂಡು ನೋಡ್ರೆ ಮಾತ್ರ ಬಸ್ ಇಷ್ಟು ಉದ್ದ ಅಂತ ಗೊತ್ತಾಗ್ತದೆ.
ಓ ಹಾಗೆ
ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡ್ರೆ ಯಾವ್ದು ಉದ್ದ ಕಾಣಲ್ಲ.
ಗೊತ್ತಾ ಕಾಣಲ್ಲ.
ಅದು ಆ ಜಡ್ಜ್ಮೆಂಟ್ ಅಲ್ಲೇ ಪಾಸ್ ಆಗ್ತದೆ. ಪ್ರತಿಯೊಬ್ಬ ಡ್ರೈವರ್ ಉದ್ದ ನೋಡ್ಕೊಂಡು ಯಾವನು ಸೈಡ್ ಹೊಡುದಿಲ್ಲ, ಅವನ್ ಜಡ್ಜ್ಮೆಂಟ್ ಅಲ್ಲೇ ಕೂಡ ಅವ್ನು ಹೋಗುದು ಅವನು, ಪ್ರತಿಯೊಬ್ಬ ಡ್ರೈವರು ಹಾಗೆ.
ಓಕೆ, ಹಾ, ಖಂಡಿತ ಸರ್. ಇವಾಗ 10 ಮೀಟರ್ ಗಾಡಿ ಬಿಟ್ಟವನಿಗೆ 13.5 ಮೀಟರ್ ಗಾಡಿ ಬಿಡ್ಲಿಕ್ಕೆ ಕಷ್ಟ ಆಗ್ತದ, ಬಿಡ್ಬೋದಾ?
ಹಾ ಹಾ, ಬಿಡ್ಬೋದು, ಹಾಗೇನಿಲ್ಲ. ಅವನಿಗೆ ಒಂದ್ 2 ದಿವಸ ಸ್ವಲ್ಪ ಕಷ್ಟ ಆಗ್ತದೆ, ಆಮೇಲೆ ಸ್ವಲ್ಪ ಸರಿ ಆಗ್ತದೆ, ಸೆಟ್ ಸೆಟ್ ಆಗ್ತಾ ಹೋಗ್ತದೆ. ಸ್ವಲ್ಪ ಜಾಗ್ರತೆ ಮೇಯ್ನ್ ಅಷ್ಟೇ ಮೇನ್.
ಆ ಜಾಗ್ರತೆಯಲ್ಲಿ ಇದು ಮಾಡಿದ್ರೆ ಸರ್, ಇವಾಗ ಹೆಚ್ಚಾಗಿ ಐಷರ್ ಗಾಡಿ ಬರ್ತಾ ಇದೆ.
ಹೌದು ಹೌದು. ಹ್ಮ್ ಹ್ಮ್.
ಮುಂಚೆ ಎಲ್ಲ ಅಷ್ಟು ಇರ್ಲಿಲ್ಲ, ಸ್ವಲ್ಪ ಬ್ರೇಕಿಂಗ್ ಎಲ್ಲ ಸಮಸ್ಯೆ ಅಂತ ಹೇಳ್ತಿದ್ರು. ಇವಾಗ ಬ್ರೇಕ್ ಎಲ್ಲ ಕರೆಕ್ಟ್ ಇದೆ.
ಇಲ್ಲ ಸರ್, ನನಗೆ ಬ್ರೇಕ್ ನಾನು 11.5 ಓಡಿಸೋ ಹೊತ್ತಿಗೂ ನನಗೆ ಬ್ರೇಕ್ ಕಂಪ್ಲೇಂಟ್ ಬರಲಿಲ್ಲ ಸರ್. ಬ್ರೇಕ್ ನಾನು ಒಂದು ದಿವಸನೂ ಅಡ್ಜಸ್ಟ್ ಮಾಡಲಿಲ್ಲ.
ಓ,
ಫಿಟ್ಟರ್ ಹತ್ರ ಒಂದು ದಿವಸನೂ ಅಡ್ಜಸ್ಟ್ ಮಾಡಲಿಲ್ಲ. ನಮ್ಮ ಓನರಿಗೆ ಗೊತ್ತು, ಒಂದು ಬಿಲ್ ಸಹಿತ ನಾನು ಅಡ್ಜಸ್ಟ್ ಮಾಡಿ ಬಿಲ್ ಕಳಿಸ್ಲಿಲ್ಲ, ನಾನು ಸ್ವಂತ ದುಡ್ಡಿಂದನೂ ಮಾಡಲಿಲ್ಲ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹಾಗಾದ್ರೆ.
ಚೆನ್ನಾಗಿ ಬ್ರೇಕ್ ಈಗಲೂ ಅಷ್ಟೇ, ನಾವು ರಿಟರ್ನ್ ಹಾಕದೇ ಇದ್ರೂ ಗಾಡಿ ಕೆಳಗಿಳಿಸ್ಕೋಬಹುದು, ಅಷ್ಟು ಪ್ರಾಂಪ್ಟ್ ಆಗಿದೆ. ಬ್ರೇಕ್ ಮೇಲೆ ಯಾವ ಕಂಪ್ಲೇಂಟು ಇಲ್ಲ. ಈ ಸಣ್ಣ ಪುಟ್ಟ ಸೆನ್ಸರ್ ಇದೆಲ್ಲ ಬರ್ತದೆ, ಇದು ಎಲ್ಲ ಗಾಡಿ ಬರ್ತದೆ ಇವಾಗ ಸಣ್ಣ ಪುಟ್ಟ ಎಲ್ಲ.
ಏನ್ ಕಂಪ್ಲೇಂಟ್ ಎಲ್ರಿಗೂ ಎಲ್ಲ ಸಣ್ಣ ಪುಟ್ಟ ಬಂದೇ ಬರುದು.
ಹೌದು ಹೌದು.
ಘಾಟ್ ಸೆಕ್ಷನ್ ಅಲ್ಲಿ ಬ್ಲಾಕ್ ಆದ್ರೆ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್? ಆಗಿದ್ದು ಎಷ್ಟು ಗಂಟೆ ಬ್ಲಾಕ್ ತನಕ ಆಗ್ತದೆ ಘಾಟ್ ಸೆಕ್ಷನ್?
ಘಾಟಿ ಸೆಕ್ಷನ್ ಅಲ್ಲಿ ಸರ್ ನಮ್ಗೆ ಒಮ್ಮೊಮ್ಮೆ ಆದ್ರೆ ಈ ಲಾರಿಗಳೆಲ್ಲ ಹಾಳಾಗಿ ನಿಂತಿರ್ತವೆ ಟರ್ನಲ್ಲೆಲ್ಲ, ಅಂತ ಮೂಮೆಂಟ್ ಅಲ್ಲಿ ಬಸ್ ಪಾಸ್ ಆಗುದಿಲ್ಲ.
ಓಕೆ, ಹೌದು,
ಲಾರಿ ಎಲ್ಲ ಸ್ವಲ್ಪ ಉಜ್ಕೊಂಡು ಹೋದ್ರು ತೊಂದ್ರೆ ಇಲ್ಲ ಅಂದ್ಕೊಂಡು ಏನಾದ್ರು ಮಾಡಿ ಪಾಸ್ಕೊಂಡು ಹೋಗ್ತಾರೆ.
ಕೂತ್ಕೊಂಡು ಹೋಗ್ತಾರೆ. ಓಕೆ,
ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ಏನಾದ್ರು ಮಾಡಿ ಆ ಗಾಡಿ ತೆಗೆಯುವ ವ್ಯವಸ್ಥೆ ಮಾಡಿ. ಆವಾಗ ಗಂಟೆಗಟ್ಟಲೆ ಎಲ್ಲ ಬ್ಲಾಕ್ ಆದ್ರೆ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರ್ತದೆ. ನೆಟ್ವರ್ಕ್ ಇಂದ ಮುಂದ್ಗಡೆ ಇರುವಂತ ಸೀಟ್ಗಳಿಗೂ ಹೇಳಲಿಕ್ಕೆ ಆಗುದಿಲ್ಲ.
ಅದು ನಮ್ಮ ಓನರಿಗೆ ಗೊತ್ತಾಗ್ತದೆ. ಯಾಕೆ ಕೇಳಿದರೆ GPRS ಯಾವಾಗ ರನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಘಾಟಿಯಲ್ಲಿ ಎಲ್ಲೋ ನಿಂತಿದೆ ಗಾಡಿ ಅಂತೇಳಿ ಮುಂದ್ಗಡೆ ಇರುವ ಸೀಟಿಗೆಲ್ಲ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಆದರೂ ನಮ್ಗೆ ಏನಾಗ್ತದೆ ಅಂದರೆ ಗಂಟೆಗಟ್ಟಲೆ ನಿಂತಾಗ ಟೈಮ್ ಕವರ್ ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗೋದಿಲ್ಲ. ಅವ್ರಿಗೆ ನಾವು ಹೇಳ್ತೀವಿ, ಅವರು ಏನು ತಿಳ್ಕೊಂತಾರೋ ಗೊತ್ತಿಲ್ಲ. ಕೆಲವರಿಗೆ ಏನಂತ ಹೇಳಿ ಹೇಳಿದ್ರೆ ಘಾಟಿಯಲ್ಲಿ ಬ್ಲಾಕ್ ಅದು ಹೌದು, ಈ ಥರ ಆಗ್ತದೆ, ಸಕಲೇಶ್ಪುರ ಘಾಟಿ ಯಾವಾಗ ನೋಡಿದ್ರು ಬ್ಲಾಕು, ಕಷ್ಟ ಆಗ್ತದೆ, ಬರ್ತದೆ ಗಾಡಿ ಅಂತ ಕೆಲವ್ರು ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಿದ್ದವ್ರು ಡೈಲಿ ನಮ್ಮ ಗಾಡಿಯಲ್ಲಿ ಎಲ್ಲಾದರೂ ವಾರಕ್ಕೆ 2 ಸಲ ಬರುವವರಿಗೆಲ್ಲ ಗೊತ್ತಿರ್ತದೆ. ಕೆಲವರು ಹೊಸಬರು ಬರೋರು ಏನು ಹೇಳ್ತಾರೆ, ಗಾಡಿ ಬರಲ್ಲೇನೋ ಹಾಗೆ ಹೇಗೆ ಅಂತ ತಿಳ್ಕೊಂತಾರೆ. ಈ ಸಕಲೇಶ್ಪುರ ಘಾಟಿ ಅವಸ್ಥೆ ಅಂತ ಹೇಳಿದ್ರೆ ಈಗ ರೆಡಿ ಆಗ್ತಾ ಉಂಟು ಆಲ್ರೆಡಿ. ಈಗ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಾಧಾರಣ ಮಟ್ಟಿಗೆ ಒಂದು 70% ಬಂದಿದೆ. ಆದ್ರೂ ಈ ಲಾರಿ ಮಾತ್ರ ಎಲ್ಲ ಟರ್ನ್ ಎಲ್ಲ ಘಾಟಿ ಸರಿ ಇಲ್ಲ ಅಂತ ಜಾಗದಲ್ಲಿ ನಿಂತಿರ್ತದೆ. ಅಂತ ಮೂಮೆಂಟ್ ಅಲ್ಲಿ ನಮ್ಗೆ ಹೋಗುದಂದ್ರೆ ಭಾರಿ ಕಷ್ಟ, ತುಂಬಾ ಕಷ್ಟ.
ತುಂಬಾ ಕಷ್ಟ
ಆಗ ಒಂದೇ ಗಾಡಿ ತೆಗಿಬೇಕು, ಇಲ್ಲ ಅಂತ ಹೇಳಿದ್ರೆ ತಾಗಿದ್ರೆ ತಾಗ್ಲಿ ತಪ್ಪಲೆ ತಾಗ್ಲಿ, ಆ ತರ ಮೂಮೆಂಟ್ ಅಲ್ಲೆಲ್ಲ ಜಡ್ಜ್ಮೆಂಟ್ ತಗೊಂಡು ಹೋಗ್ಬೇಕು.
ಅಂತ ಸಂದರ್ಭ ಬಂದಿದೆ ಸರ್?
ಬಂದಿದೆ, ತುಂಬಾ ಸಲ ಬಂದಿದೆ, ಅಂತ ಸಂದರ್ಭನೂ ಬಂದಿದೆ. ಅವಾಗ ಈ ಗಾಡಿ ಒಳಗಡೆ ಮಲಗಿದವರಿಗೆ ಊಟದ ವ್ಯವಸ್ಥೆನೂ ಕಷ್ಟ ಆಗ್ತದೆ ಪ್ಯಾಕೇಜ್ ಅಲ್ಲಿರುವವರಿಗೆ. ಅಂತ ಮೂಮೆಂಟ್ ಅಲ್ಲಿ ನಾವು ಏನ್ ಮಾಡ್ತೀವಿ, ಹೋಟ್ಲ್ ಅವ್ರದ್ದು ನಂಬರ್ ಅಲ್ಲಿ ಇರ್ತದೆ, ಊಟ ತರಿಸ್ಬೇಕಂತ ಕೇಳ್ತೇವೆ. ಇಲ್ಲ ಅವ್ರು ಇಂತಿಷ್ಟೊತ್ತಿ ರೆಡಿ ಆಗ್ತದೆ ಬೇಡ ಅಂತ ಹೇಳಿದ್ರೆ ನಾವು ತಕೊಂಡು ಹೋಗ್ತೇವೆ. ಇಲ್ಲ ಘಾಟಿಗೆ ನಾವು ಊಟ ತರಿಸುದಿದ್ರು ಅದು ಕೂಡ ನೆಟ್ವರ್ಕ್ ನಮ್ಗೆ ಇದ್ದಿದ್ರೆ ನಮ್ಗೆ ಹೋಟ್ಲರ್ದು ವ್ಯವಸ್ಥೆ ಕೂಡ ದಾರಿ ತುಂಬಾ ನಮ್ಗೆ ಹೋಟ್ಲರ್ದಲ್ಲಿ ವ್ಯವಸ್ಥೆ ಇದೆ, ಅದೆಲ್ಲ ನಾವು ಮಾಡ್ತೇವೆ.
ಸರ್, ಮತ್ತೊಂದು, ಇವಾಗ ಘಾಟ್ ಸೆಕ್ಷನ್ ಅಲ್ಲಿ ಬ್ಲಾಕ್ ಆದ್ರೆ ಅಥವಾ ಆಕ್ಸಿಡೆಂಟ್ ಏನಾದ್ರೂ ಆದ್ರೆ ನಿಮ್ಗೆ ಹಿಂದೆ ಬರುವಾಗೆ ಆಗುದಿಲ್ಲ, ಕಟ್ಟಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ, ನೀವು ವೇಟ್ ಮಾಡ್ಲೇಬೇಕು, ಹೋಗುವ ತನಕ ವೇಟ್ ಮಾಡ್ಲೇಬೇಕು.
ಇಲ್ಲ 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 ಇಲ್ಲ, ಹೌದು ಹೌದು, ಅದೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಘಾಟಿಯಲ್ಲಿ ಏನು ಕೂಡ ಟರ್ನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ,
ಒಂದೇ ಈಗ ಮಧ್ಯೆ ಘಾಟಿಯಲ್ಲಿ ಹಾಳಾಯ್ತು ಅಂತ ಹೇಳಿದ್ರೆ, ದರೆ ಗಿರೆ ಕುಸ್ತು ಬಿತ್ತು ಏನಾದ್ರು ಆಯ್ತು ಅಂತ ಹೇಳಿದ್ರೆ ನಾವು ಅದು ವೆಯ್ಟ್ ಮಾಡಿಯೇ ಹೋಗ್ಬೇಕು.
ಓಕೆ,
ಅದು ಎಷ್ಟೊತ್ತಿಗೆ ತೆಗಿತಾರಂತ ನೋಡ್ಕೊಂಡು ಬೆಳಗಾದ್ರೂ ನಾವು ವೆಯ್ಟ್ ಮಾಡ್ಲೇಬೇಕು, ಟರ್ನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗಲ್ಲ.
ಆ ಕಡೆಯಿಂದ ಬರುವಾಗ ಯಾರಾದ್ರೂ ಮೆಸೇಜ್ ಕೊಟ್ಟಿದ್ರೆ ನಾವು ಸಕಲೇಶ್ಪುರದಲ್ಲೇ ಟರ್ನ್ ಮಾಡ್ಕೊಂಡು ಬೇರೆ ರೂಟಲ್ಲೆಲ್ಲ ಬಂದ ಇದೆಲ್ಲ ಉಂಟು.
ಓಕೆ ಓಕೆ ಸರ್, ಬ್ಯಾಂಗ್ಳೂರಿಗೆ ಹೋಗ್ಬೇಕಾದ್ರೆ ಯಾವ ಘಾಟ್ ಸೆಕ್ಷನ್ ಒಳ್ಳೇದು ಸರ್? ಆ ಶಿರಾಡಿಯಾಗಿ ಹೋದ್ರೆ ಒಳ್ಳೇದಾ, ಈ ಕಡೆ
ಇಲ್ಲ ಇಲ್ಲ, ಸಿರಾಡಿನೇ, ಬೆಂಗಳೂರಿಗೆ ಸಿರಾಡಿನೇ.
ಶಿರಾಡಿನೇ ಒಳ್ಳೇದು?
ಮತ್ತೆ ಕುಂದಾಪುರದವರಿಗೆ ಹುಲಿಕಲ್ ಘಾಟಿ ಈಸಿ.
ತುಂಬಾ ಈಸಿ.
ಹಾ, ತುಂಬ ಈಸಿ.
ಹೆಚ್ಚಾಗಿ ಯಾವುದು ರೋಡಲ್ಲಿ ಜಾಸ್ತಿ ವೆಹಿಕಲ್ಸ್ ಇರ್ತದೆ?
ವೆಹಿಕಲ್ ಶಿರಾಡಿ ಘಾಟಿ, ಶಿರಾಡಿ ಘಾಟಿ.
ಶಿರಾಡಿ ಘಾಟಿ. ಶಿರಾಡಿ ಮತ್ತೆ ಒಂದು ಚಾರ್ಮಾಡಿ ಘಾಟಿ, ಎರಡು ಘಾಟಿ.
ಚಾರ್ಮಾಡಿ ಘಾಟಿ ಅಂದ್ರೆ ಅಷ್ಟೇಂತಿರಲ್ಲ, ಶಿರಾಡಿ ಅಷ್ಟಿಲ್ಲ. ಶಿರಾಡಿ 100%, ಚಾರ್ಮಾಡಿ ಸಾಧಾರಣ 70%, ಗೊತ್ತಾಯ್ತಾ?
ಓಕೆ
ನಮ್ದು ಹುಲಿಕಲ್ಲು ಕೂಡ 70%. ಆದ್ರೆ ಗಾಡಿ ಎಲ್ಲ ಪಾಸ್ ಆಗ್ತದೆ, ಅಲ್ಲಿ ಏನು ಅಂಥದ್ದಿಲ್ಲ. ಶಿರಾಡಿಯಲ್ಲೆಲ್ಲ ಬ್ಲಾಕ್ ಆಯ್ತು ಅಂದ್ರೆ ಕಷ್ಟ, ಬ್ಲಾಕ್ ಆಗ್ಲಿಲ್ಲ ಅಂದ್ರೆ ಬರೇ ನಮ್ದು ಮುಕ್ಕಾಲು ಗಂಟೆ ಒಳಗೆ ಪಾಸ್ ಆಗ್ತದೆ. ಬ್ಲಾಕ್ ಆಯ್ತು ಅಂದ್ರೆ 2 ಗಂಟೆ ಆದ್ರೂ ಆಯ್ತು, 3 ಗಂಟೆ ಆದ್ರೂ ಆಯ್ತು, ಹೇಳಕ್ಕಾಗಲ್ಲ.
ಸರ್, ಎಷ್ಟು ಕಿಲೋಮೀಟರ್ ಘಾಟಿ ಸೆಕ್ಷನ್?
ಘಾಟಿ ಸಾಧಾರಣ ಒಂದು ನಮಗೆ 35ರಿಂದ 40 ಕಿಲೋಮೀಟರ್ ಸಿಗ್ತದೆ.
ಓ, 40 ಕಿಲೋಮೀಟರ್.
ಹೌದು, ಟೋಟಲಿ ಎಂಡ್ ಆಗುವಾಗ.
ಹಾ, ಟೋಟಲ್ ಎಂಡಾಗುವ ತನಕ.
ಹೌದು,
ಓಕೆ, ಹೆಚ್ಚಾಗಿ ಬಸ್ ಎಲ್ಲ ಶಿರಾಡಿ ಮೇಲೆ ಹೋಗ್ತದೆ ಜಾಸ್ತಿ.
ಶಿರಾಡಿ ಮೇಲೆ ಹೋಗಿ, ಶಿರಾಡಿ ಮೇಲೆ.
ಸರ್, ಕೊನೆಯದಾಗಿ ನಮ್ಮ ಮದನ್ ಮಣಿಪಾಲ್ ಯೂಟ್ಯೂಬ್ ಚಾನಲ್ಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಯೂಟ್ಯೂಬ್ ಚಾನಲ್ ನಿಮ್ಮದು ನಾನು ತುಂಬ ಸಲ ನೋಡಿದ್ದೆ. ಈ ಡ್ರೈವರ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀರಿ, ಡ್ರೈವರ್ ಕಷ್ಟಗಳನ್ನೆಲ್ಲ ನಿಮ್ಮ ಹತ್ರ ಕೆಲವೆಲ್ಲ ಹೇಳ್ಕೊಂಡಿದ್ದು ಅದನ್ನೆಲ್ಲ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ. ತುಂಬ ಖುಷಿ ಇದೆ ಸರ್ ನಿಮ್ಮ ಚಾನಲ್ ಬಗ್ಗೆ. ಈಗ ನೀವು ಡೈರೆಕ್ಟಾಗಿ ನನ್ನ ಹತ್ರನೇ ನೀವು ಈಗ ಮಾಹಿತಿ ಬಗ್ಗೆ ಕೇಳಿದರೆ ನಂಗೆ ತುಂಬ ಖುಷಿಯಾಗಿದೆ ಸರ್.
ಭಾರಿ ಹೆಮ್ಮೆ ಸರ್ ಇದು. ಡ್ರೈವರಿಗೆಲ್ಲ ಎಲ್ಲರಿಗೂ ಕೂಡ ಕಷ್ಟ ಇರೋದನ್ನ ನಾನು ಕೂಡ ಹೇಳ್ಕೊಂಡಾಗ ನೀವು ಕೂಡ ಇದನ್ನ ಎಲ್ಲ ಕಡೆ ಹೇಳ್ಕೊಂತೀರಾ, ಯೂಟ್ಯೂಬಲ್ಲೆಲ್ಲ ನೋಡ್ತಾರೆ. ಡ್ರೈವರ್ಗಳಿಗೆ ತುಂಬ ಕಷ್ಟ ಸರ್. ಲಾರಿ ಹಿಡ್ದ ಬಸ್ಸಿನವರು, ಲಾರಿಯವ್ರಿಗೆ ತುಂಬ ಕಷ್ಟ, ಬಸ್ನವ್ರಿಗೆ ಸಾಧಾರಣ ಮಟ್ಟಿಗೆ ಇರ್ತದೆ. ಅದು ಈ ಮಳೆಗಾಲ ಅಂತೇಳಿದ್ರೆ ಭಾರಿ ಕಷ್ಟ. ಊಟದ ಬಗ್ಗೆ ಎಲ್ಲರೂ ಹಾಳಾಗಿ ನಿಂತ್ರೆ ಆ ಊಟ ಇತ್ತು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಏನಾದ್ರು ಆಗ್ತದಂತ ಊಟ ಇಟ್ಕೊಂಡು ಹೋಗ್ಲಿಕ್ಕೂ ಆಗುದಿಲ್ಲ, ತುಂಬ ಕಷ್ಟ.
ಆಗುದು
ಒಂದೊತ್ತು ಊಟ ಇಲ್ಲದೆ ಇದ್ದಿದ್ದಿತ್ತು. ಮೊನ್ನೆ ಕೂಡ ಒಂದು ವಾರ ಆಗ್ಲಿಲ್ಲ, ಒಂದು ಗಾಡಿ ಪ್ರಾಬ್ಲಮ್ ಆದಾಗ ನಮ್ಗೆ ಊಟ ಇಲ್ಲ, ಸಂಜೆ ಊಟ ಇಲ್ಲ, ಬೆಳಿಗ್ಗೆನೆ ತಿಂಡಿ ತಿಂದಿದ್ದು.
ಅಲ್ವಾ? ಅಂದ್ರೆ ಇದು ನಿಮ್ಗೆ ಗಾಡಿಯಲ್ಲಿ ಬರುವವರಿಗೆ ಗೊತ್ತಿರುವುದಿಲ್ಲ ನಿಮ್ಮ ಕಷ್ಟ, ಹೇಗಿರ್ತಾರೆ, ಯಾವ ತರ ಇರ್ತಾರೆ.
ಗೊತ್ತೇ ಇರೋದಿಲ್ಲ, ಯಾವುದು ಗೊತ್ತೇ ಇಲ್ಲ ಇಲ್ಲ.
ಕೆಲವರು ಆರಾಮ್ಸೆ ರಾತ್ರಿ.
ಅಲ್ಲ, ಅವ್ರಿಗೆ ನಾವೀಗ ತಿರುಪತಿ ಬಿಡ್ತೇವೆ, ಕುಂದಾಪುರ ಬಿಡ್ತೇವೆ, ತಿರುಪತಿ ಬಿಡ್ತೇವೆ, ಅಪ್ ಅಂಡ್ ಡೌನ್ ಮಾಡ್ತಾ ಉಂಟಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರು ಬಂದವ್ರು ಏನ್ ಎಣಿಸ್ತಾರೆ, ನಮ್ದು ಪ್ಯಾಕೇಜ್ ಇವತ್ತು ಹೊರಟಿದೆ ಗಾಡಿ, ಇನ್ನೊಂದು ವಾರ ಬಿಟ್ಟು ಮತ್ತೊಂದು ವಾರ, ಆ ಥರ ಎಲ್ಲ ಎಣಿಸ್ಕೊಂತಾರೆ ಅವ್ರು.
ಹೌದೌದು, ಆ ತರ.
ನಮ್ಗೆ ನಿದ್ದೆ ಬಿಟ್ಟಿರ್ತಾರೆ ಹಾಗೆ ಹೀಗೆ ಅವ್ರು.
ಹೌದು, ಆ ತರ ಎಲ್ಲ ಎಂತ ಅನ್ಕೊಳಲ್ಲ.
ಇಲ್ಲ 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 ಇಲ್ಲ.
ಸರ್, ನೀವು ಹೇಳ್ದಾಗೆ ಘಾಟ್ ಸೆಕ್ಷನ್ ಅಲ್ಲಿ ತುಂಬಾನೇ ಬ್ಲಾಕ್ ಆಗ್ತದೆ. ಕೆಲವರು ಆ ಹೊತ್ತಲ್ಲಿ ರಾತ್ರಿ ಆದ್ರೆ ಮಲಗಿರ್ತಾರೆ, ಗೊತ್ತಿರಲ್ಲ. ಬೆಳಗ್ಗೆ ಬಂದು ನಿಮ್ಮ ಹತ್ರ ಕೇಳ್ತಾರೆ, ಏನು ಲೇಟ್ ಆಯ್ತು ಬಸ್ ಅಂತೆಲ್ಲ ಕೇಳ್ತಾರೆ.
ಹ್ಮ್
ಸೊ ನನ್ನ ಚಾನಲ್ ಇಂದ ಒಂದು ಸಣ್ಣದೊಂದು ಅವರಿಗೆ ಇನ್ಫಾರ್ಮೇಶನ್ ಕೊಡುದು, ಡ್ರೈವರ ಕಷ್ಟ ಏನಿದೆ.
ಹ್ಮ್ ಹ್ಮ್
ಹಾಗೆ ನಾನು ಎಲ್ಲ ಡ್ರೈವರ್ ಹತ್ರ ಹೋಗಿ ಮಾತಾಡ್ಸ್ತಾ ಇದ್ದೇನೆ. ಅವರ ಕಷ್ಟ ಇಡೀ ಜಗತ್ತಿಗೆ ಗೊತ್ತಾಗುವಾಗೆ ನಮ್ಮದೊಂದು ಚಾನಲ್ ಅಲ್ಲಿ ಮಾಡ್ತಾ ಇದ್ದೇನೆ ಸರ್.
ಹ್ಮ್ ಹ್ಮ್ ಅಂದ್ರೆ ಡ್ರೈವರಿಗೆ ಗೊತ್ತಿರ್ತದೆ ಗಾಡಿ ಅಂದ್ರೆ ಈಗ ಈ ತರ ಆಯ್ತು, ಪ್ಯಾಸೆಂಜರ್ನೆಲ್ಲ ಎಬ್ಬಿಸಬಾರದು, ನಿದ್ದೆಯಲ್ಲಿದ್ದಾರೆ, ಮಲ್ಕಣ್ಲಿ ಅಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಆಕ್ಚುಲಿ ಅವ್ರ ಗಾಡಿ ಸುಮಾರು ಹೊತ್ತಾದ ನಂತರ ನಾವು ಅಂದ್ರೆ AC ಕೂಡ ಆಫ್ ಮಾಡೋದಿಲ್ಲ. AC off ಮಾಡಿದ್ರೆ ಮತ್ತೆ ಎಲ್ಲರಿಗೆ ಎಚ್ಚರ ಆಗ್ತದೆ ಅಂತೇಳಿ. ಯಾರೋ ಒಬ್ಬರಿಬ್ಬರು ಎಚ್ಚರದಲ್ಲಿ ಇರ್ತಾರೆ, ಅವ್ರ ಹತ್ರ ಸ್ವಲ್ಪ ಸೈಲೆಂಟ್ ಆಗಿ ಡೋರ್ ತೆಗೀರಿ, ಮತ್ತಿದ್ದವರಿಗೆಲ್ಲ ಎಚ್ಚರ ಆಗೋದು ಬೇಡ. ಗಾಡಿ ಅಂದ್ರೆ ಘಾಟಿ ಸೆಕ್ಷನ್ ಎಲ್ಲ ಹಾಳಾಗಿದೆ, ಗಾಡಿ ಈಗ ಯಾವುದೋ ಗಾಡಿ ಹಾಳಾಗಿರ್ಬೇಕು, ಫುಲ್ ಬ್ಲಾಕ್ ಆಗಿದೆ, ಹಾಗೆ ಹೀಗೆ ಅಂತೇಳಿ ಹೇಳ್ಕೊಂಡು ಅವ್ರ ಹತ್ರ ನಾವು ಇದು ಮಾಡ್ಕೊಳ್ಳೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಕೆಲವರು ಎಚ್ಚರ ಆದ ನಂತರ ಯಾರು ಕೂಡ ಗಲಾಟೆಗೆಲ್ಲ ಬರಲ್ಲ, ಇದೆಲ್ಲ ಮಾಮೂಲಿ, ಎಂತ ಮಾಡೋಕ್ಕಾಗಲ್ಲ, ಡ್ರೈವರ್ ಎಂತ ಮಾಡ್ತಾರೆ, ಹಾಗೆ ಹೀಗೆ ಆ ಘಾಟಿ ಹತ್ರ ಆಗಲ್ವ, ಈ ಘಾಟಿ ಹತ್ರ ಆಗಲ್ವ ಕೇಳ್ತಾರೆ. ಕೆಲವರಿಗೆ ಗೊತ್ತಿರೋದಿಲ್ಲ ಯಾವ ಘಾಟಿ ಹತ್ರ ಆಗ್ತದೆ ಏನು ಅಂತಂತ ಗೊತ್ತಿರೋದಿಲ್ಲ. ಆವಾಗ ನಾವು ಹೇಳ್ಬೇಕಾಗ್ತದೆ ಅವರಿಗೆ. ಕೆಲವರು ಗಲಾಟೆ ಎಲ್ಲ ಹಾಗೆಲ್ಲ ಇದ್ದಾಗ ಗಲಾಟೆಗೆ ಬರುವುದಿಲ್ಲ ಯಾರು. ಕೆಲವರು ಇರ್ತಾರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಂತವ್ರಿಗೆ ಅವ್ರ ಪ್ಯಾಸೆಂಜರೇ ಇನ್ನೊಬ್ರು ಯಾರಾದ್ರೂ ಉತ್ತರ ಕೊಡ್ತಾರೆ, ನಾವು ಮಾತಾಡಕ್ ಹೋಗಲ್ಲ. ಯಾಕೆ ಕೇಳಿದ್ರೆ ಡ್ರೈವರ್ ಇದು ಕಷ್ಟ ಕೆಲವರಿಗೆ. ಅವರು ಈಗ ನಮ್ಮಲ್ಲಿ ಎಲ್ಲರೂ ಕೂಡ ಪ್ಯಾಸೆಂಜರ್ ಅಂದ್ರೆ ಎಲ್ಲರೂ ಬರ್ತಾರೆ ಅದರಲ್ಲಿ. ಯಾಕಂತ ಹೇಳಿದ್ರೆ ಲಾಯರು ಬರ್ತಾರೆ, ಜಡ್ಜು ಬರ್ತಾರೆ, ಬಂದವರು ಇದ್ದಾರೆ ನಮ್ಮಲ್ಲಿ, RTO ಕೂಡ ಬರ್ತಾರೆ. ನಾವು ಅವ್ರು ಯಾರಂತ ನಮ್ಗೆ ಗೊತ್ತಿರೋದಿಲ್ಲ, ನಾವು ಹಾಗೆ ಹೆಚ್ಚು ಕಮ್ಮಿ ಮಾತಾಡ್ಲಿಕ್ಕೂ ಆಗುದಿಲ್ಲ, ಗೊತ್ತಾಯ್ತಾ? ಅವ್ರು ನಮ್ಗೆ ಯಾರು ಅಂತ ಗೊತ್ತಿರೋದಿಲ್ಲ, ಅವ್ರು ಹೇಳಿದ್ಮೇಲೆ ಗೊತ್ತಾಗ್ತದೆ. ಇರುವ ವಿಷಯ ಹೇಳ್ಕೊಂತೀವಿ ಅವ್ರ ಹತ್ರ, ತಾಳ್ಮೆಯಿಂದ ಇರ್ತಾರೆ, ಯಾರು ಕೂಡ ಗಲಾಟೆಗೆಲ್ಲ ಬರುವುದಿಲ್ಲ. ಕೆಲವರು ಅವರು ಕೂಡ ಬಸ್ ಓನರ್ ಆಗಿರ್ತಾರೆ, ಇದೆಲ್ಲ ಮಾಮೂಲಿ, ಎಂತ ಮಾಡೋಕ್ಕಾಗಲ್ಲ, ಆ ಥರ ಹೇಳ್ಕೊಂಡು ಹೋಗ್ತಾರೆ.
ಸರ್, ಇದು ಲಾಕ್ ಇದೆಯಾ ಗಾಡಿ?
ಲಾಕ್ ಇದೆ ಸರ್, 80 ಲಾಸ್ಟ್ ಸರ್, 80ರ ಮೇಲೆ ಓಡಲ್ಲ.
ಎಷ್ಟು? 80 ಅಂದ್ರೆ ನಿಮ್ಗೆ ಸಾಕಾಗ್ತದೆ ಸರ್ ಟೈಮಿಂಗ್ ಎಲ್ಲ?
ಇಲ್ಲ, ಅದೇ ಟೈಮಿಂಗ್ ಸೆಟ್ ಮಾಡಿಬಿಟ್ಟಿದ್ದೀವಿ ನಾವು.
ಓಕೆ, ಹಾ.
ಹಾಗೆ ಅದೇ ಟೈಮಿಂಗ್ಸನ್ನು ನಾವು ಸೆಟ್ ಮಾಡಿ ಬಿಟ್ಟಿದ್ದೀವಿ, ಅದೇ ಟೈಮಿಂಗ್ಸಲ್ಲೇ ಹೋಗ್ತದೆ. ಆ ಟೈಮಿಂಗ್ಸಲ್ಲಿ ಹೋದಾಗಲೇ ಇದೇ ಈಗ 80ರಲ್ಲಿ ಹೋದ ಟೈಮಿಂಗ್ಸಲ್ಲೇ ಕವರ್ ಮಾಡಿದ್ದು ನಾವು.
ಓ, ಆ ತರ.
ಆ ಟೈಮಿಂಗ್ಸ್ ಅನ್ನು ನೀವು ಕವರ್ ಮಾಡ್ಕೊಂಡು, ಇಲ್ಲಾಂದ್ರೆ ಕಷ್ಟ ಆಗಲ್ಲ ಅಲ್ಲ?
ಆ ಟೈಮಿಂಗ್ಸ್ ಹೌದು ಹೌದು ಆಗ್ತದೆ. ಕಷ್ಟ ಕಷ್ಟ ಆಗುದಿಲ್ಲ,
ಈ ರೂಟಿಗೆಲ್ಲ ತುಂಬಾ ಕಷ್ಟ ಸರ್, 9 ಲಾಕ್ ಅಂತ ಹೇಳಿದ್ರೆ ತುಂಬಾ ಕಷ್ಟ ಸರ್.
ಕಷ್ಟ. ಹೌದು, ಕಷ್ಟ.
ನೀವು ಲಾರಿ ಅಂತ ಹೇಳಿದ್ರಿ, ಯಾವ ಗಾಡಿಯಲ್ಲಿದ್ರಿ? ಟಾಟಾದಲ್ಲಿದ್ರೆ, ಲೈಲ್ಯಾಂಡ್ ಅಲ್ಲಿ?
ನಂದು ಟಾಟಾ ಗಾಡಿ, ನಂದೇ ಗಾಡಿ ಇತ್ತು, ನಂದು ಸಹ ಓನ್ ಗಾಡಿ ಇತ್ತು.
ನಿಮ್ದು ಓನ್ ಗಾಡಿ? ಯಾವ?
ಒಟ್ಟು ಎರಡು ಗಾಡಿ ಇತ್ತು ಟಾಟಾ ಗಾಡಿನೇ. ಒಂದು ಟಿಪ್ಪರ್ ಇತ್ತು, ಒಂದು ಮೀನಿಗೆ ಅಂತ ಬಿಟ್ಟಿದ್ದೆ.
ಇನ್ಸುಲೇಟರ್?
ಹೌದು, ಇನ್ಸುಲೇಟರ್ ಅಲ್ಲ, ಬಾಡಿ ಗಾಡಿನೇ.
ಬಾಡಿ ಗಾಡಿ.
ಆವಾಗೆಲ್ಲ ಇನ್ಸುಲೇಟರ್ ಬಗ್ಗೆ ಅಷ್ಟು ಇದಿರಲಿಲ್ಲ.
ಹಾಗಿರ್ಲಿಲ್ಲ.
ನಂದೇ ಗಾಡಿ ಇತ್ತು. ನಾನು ಅಂದರೆ ಸ್ವಲ್ಪ ಅವಾಗೆಲ್ಲ ಮೀನು ಓಪನ್ ಗಾಡಿಯಲ್ಲಿ ಹೊಡಿಲಿಕ್ಕಿಲ್ಲ ಅಂತೇಳಿ ಹೇಳಿ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಯಿತು. ಕೇರಳದಲ್ಲೆಲ್ಲ ನೀರೆಲ್ಲ ಕುಡಿಸ್ತಾ ಇದ್ರು ನಮಗೆ, ಮೀನು ನೀರೆಲ್ಲ.
ಓ
ಮತ್ತು ಓಪನ್ ಗಾಡಿಯೆಲ್ಲ ಹೋಗ್ಲಿಕ್ಕೆಲ್ಲ ಬಿಡ್ತಾ ಇರಲಿಲ್ಲ, ಹೊಡಿತಾ ಇದ್ರು.
ಓಕೆ. ಹಾ ಹಾ.
ಅದೆಲ್ಲ ನೋಡ್ಕೊಂಡು ಮತ್ತೆ ಮೀನು ಟ್ರಿಪ್ ಬೇಡ ಅಂತೇಳಿ ಹೇಳ್ಕೊಂಡು ನಾವು ಬಿಟ್ಟಿದ್ದು, ಬೇಡ ಅಂತೇಳಿ.
ಓ, ಇದು ಸಾಧಾರಣ ಎಷ್ಟು ವರ್ಷ ಹಿಂದೆ ಸರ್?
ಇದು ಸಾಧಾರಣ ಒಂದು 20 ವರ್ಷದ ಹಿಂದಿನ ಕತೆ.
ಈ ತರ ಎಲ್ಲ ಮತ್ತೆ ಮೀನ್ ಗಾಡಿ ಬಿಟ್ಟು ನೀವು ಬಸ್ ಫಸ್ಟಿಗೆ ಬಂದಂತ ಬಸ್ ಯಾವ್ದು ಸರ್ ನೀವು ಕೂತಂತ?
ಹೌದು. ಮತ್ತೆ ಫಸ್ಟಿಗೆ ನಾನು ಬಸ್ ಬಂದದ್ದು SRSಗೆ.
SRS.
SRSಗೆ ಫಸ್ಟ್ ಸ್ಕೂಲ್ ಅಂದರೆ ಬೆಂಗಳೂರಲ್ಲಿ ಕಾಲೇಜ್ ಬಸ್ಸಲ್ಲಿದ್ದೆ.
Okay
college bus ಬಿಟ್ಟದಿದ್ರೆ ನಾನು SRSಗೆ ಬಂದಿರೋದು. SRS ಹುಂಚ ಗಾಡಿ, ಫಸ್ಟ್ SRS ಬಿಟ್ಟಿದ್ದೆ ಹುಂಚ ಗಾಡಿ, ಆ ಗಾಡಿಯಲ್ಲಿದ್ದೆ. ಆ ಗಾಡಿಯಲ್ಲಿ ಡ್ಯೂಟಿ ಮಾಡ್ತಾ ಮಾಡ್ತಾ ಕಡೆ ನಾನು ದುರ್ಗಾಂಬಕ್ಕೆ ಬಂದೆ. ದುರ್ಗಾಂಬದಲ್ಲಿ ಡ್ಯೂಟಿ ಮಾಡಿ ಸ್ವಲ್ಪ ದಿವಸ ಆಮೇಲೆ ನಾನು ಮತ್ತೆ ಲಾರಿ ಫೀಲ್ಡಿಗೆ ಹೋದೆ. ಲಾರಿ ಫೀಲ್ಡಿಗೆ ಹೋಗಿ ಮತ್ತೆ ಬೇಡ ಅಂತ ಸ್ವಲ್ಪ ದಿವಸ ಮಾಡಿದ್ದು ಲಾರಿಯಲ್ಲಿ, ಟ್ಯಾಂಕರಲ್ಲಿ ಮಾಡಿದ್ದು.
okay. Tanker. ಹಾ,
ಆಮೇಲೆ ಅದು ಬಿಟ್ಟು ಮತ್ತೆ ಬಸ್ಸಿಗೆ ಬಂದೆ, ಪುನಃ ಮತ್ತೆ ಬಸ್ಸಿಗೆ ಬಂದೆ.
ಓಕೆ ಸರ್. ಇವಾಗ ಇದು ಏರ್ ಬಲೂನ್ ಗಾಡಿ, ಫ್ರಂಟ್ ಮತ್ತೆ ಬ್ಯಾಕ್.
ಹಾಂ, ಹೌದು,
ಇವಾಗ ನಾರ್ಮಲ್ ಬಸ್ ಬಿಟ್ಟವರಿಗೆ ಇದು ಬಸ್ಸಿಗೆ ಕೂತ್ರೆ ಒಂಥರ ಕನ್ಫ್ಯೂಸ್ ಆಗುತ್ತೆ. ಯಾಕೆ ಹೇಳಿದ್ರೆ ಇದು ನನ್ನ ಅನುಭವ, ನಾನು ನಾರ್ಮಲ್ ಬಸ್ ಅಲ್ಲಿ ಸಹ ಕೂತಿದ್ದೇನೆ.
ಆಗ್ತದೆ ಆಗ್ತದೆ ಆಗ್ತದೆ.
ಇದ್ರ ಡ್ರೈವಿಂಗ್ ಸ್ವಲ್ಪ ಕಷ್ಟ, ಬ್ರೇಕ್ ಹಾಕುವಾಗಿಲ್ಲ, ಸಡನ್ ತಿರುಗಿಸುವಾಗಿಲ್ಲ.
ಕಷ್ಟ. ಬ್ರೇಕ್ ಹಾಕಿದ್ರೆ ಅಂದ್ರೆ ಗಾಡಿ ಇದು ಹುಲ್ಲು ಗಾಡಿ ತಕೊಂಡು ಹೋದಂಗೆ, ಹುಲ್ಲು ಲಾರಿ ತಕೊಂಡು ಹೋಗ್ತೀವಲ್ಲ ಅದೇ ತರ ತೇಲಾಡ್ತಿರ್ತದೆ.
ಅದೆಲ್ಲ.
ರೈಟಿಗೆ ಹೊಡೆದಾಗ ಮಲಗ್ತದೆ ಲೆಫ್ಟ್ ಸೈಡ್, ಮತ್ತೆ ಆ ತರ ಬೆಲೂನಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ತಾನೆ ಇರ್ತದೆ.
ಓ
ಸ್ವಲ್ಪ ತೇಲಾಡ್ತದೆ, ಟರ್ನಲ್ಲೆಲ್ಲ ಮೈ ಕೊಡ್ತದೆ ಗಾಡಿ.
ಓ ಓಕೆ.
ಅದಕ್ಕೆಲ್ಲ ನಾವೇ ಅಡ್ಜಸ್ಟ್ ಆಗಿರ್ಬೇಕು. ಈ ನಮ್ದು ಏನಂದ್ರೆ ಈ ಬಸ್ ಸಿಟಿ ಬಸ್ಸೆಲ್ಲ ಇರ್ತದಲ್ಲ, ಅದು ಹಾಗೆ ಅಲ್ಲ, ಎಷ್ಟು ಹೊಡ್ಕೊಂತೀವಿ ಅಷ್ಟು ಗಾಡಿ ಹಾಗೆ ಕಟ್ಟಾಗಿ ಹೋಗ್ತದೆ.
ಹಾಗೆ ಇರುತ್ತೆ
ಇದು ಹಾಗೆ ಆಗುದಿಲ್ಲ, ಇದು ಗಾಡಿ ಮಲಗ್ತದೆ.
ಅಲ್ವಾ? ಇದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ತುಂಬಾ.
ಹಾಂ, ಕೇರ್ಫುಲ್ ಆಗಿರ್ಬೇಕು. ಗಾಡಿ ಕಂಪ್ಲೀಟ್ ಮಲಗ್ತದೆ. ಟರ್ನಲ್ಲೆಲ್ಲ ಹೊಡಿಬೇಕಾದ್ರೆ ಗ್ಯಾಪ್ ಇಟ್ಟು ಹೊಡಿಬೇಕು. ಗಾಡಿ ಮಲಗಿದಾಗ ಆ ಡಿಸ್ಟೆನ್ಸಲ್ಲಿ ಹೋಗಿ ತಾಗಿದ್ರು ತಾಗ್ಬೋದು, ಆ ಥರ ಎಲ್ಲ ಇರ್ತದೆ. ಕಂಪ್ಲೀಟ್ ಮಲಗ್ತದೆ ಬೆಲೂನ್, ಹಾಗೆಲ್ಲ ಇರ್ತದೆ. ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ತುಂಬಾ difference.
Balloon ಗಾಡಿಗೂ ಈ ಗಾಡಿಗೂ ತುಂಬ difference.
Yes sir, thank you so much sir. ನಮ್ಮ ಒಂದು ಚಾನಲ್ ಅಲ್ಲಿ ನಿಮ್ಮ ಒಂದು ಇಂಟರ್ವ್ಯೂ ಮಾಡಿದ್ರಿ, ನಿಮ್ಮ ಕಷ್ಟ ಸುಖ.
ಇಲ್ಲ ಸರ್, ನಿಮ್ಮ ಚಾನಲಿಗೆ ತುಂಬ ತುಂಬ ಧನ್ಯವಾದಗಳು. ಡ್ರೈವರ್ ಬಗ್ಗೆ ತುಂಬ ಮಾಹಿತಿ ನನ್ನ ಹತ್ರ ಕೇಳಿದರೆ ನನಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ತುಂಬ ಧನ್ಯವಾದಗಳು ಸರ್ ನಿಮಗೆ. ತುಂಬ ಖುಷಿ ಆಯಿತು.
Sir, thank you sir.
Thanks sir, thanks.